ಈ ವಿಡಿಯೋದಲ್ಲಿ ನಾನು ಪ್ರಸ್ತುತ ದಿನಮಾನದಲ್ಲಿ ಮನುಷ್ಯನ ಗುಣಲಕ್ಷಣಗಳು ಹೇಗಿರಬೇಕು ಅನ್ನೋದರ ಬಗ್ಗೆ ನಾಲ್ಕಾರು ಅಂಶಗಳನ್ನು ಪಟ್ಟಿ ಮಾಡ್ತಾ ಇದ್ದೇನೆ. ಪರಿಣಾಮಕಾರಿ ಕನ್ನಡ ಭಾಷಣಕ್ಕಾಗಿ ಇದು ಉಪಯುಕ್ತವಾಗಿದೆ. ಭಗವದ್ಗೀತೆಯ ಪ್ರಕಾರ ಕರ್ಮಫಲ ಮಾಡಿದ ಕರ್ಮಕ್ಕೆ ಅನುಗುಣವಾಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಾನೇ ಬಿತ್ತಿ ತಾನೇ ಬೆಳೆದ ಬೆಳೆ ಎಂದರೆ ಅದು ಕರ್ಮ. ತಾನು ಮಾಡಿದ ಕರ್ಮದ ಫಲವನ್ನು ತಾನೇ ಅನುಭವಿಸಬೇಕು ಹಾಗೂ ಅದಕ್ಕೆ ಸರಿಯಾದ ಪ್ರತಿಫಲವನ್ನು ಅವನು ಖಂಡಿತವಾಗಿಯೂ ಅನುಭವಿಸಲೇಬೇಕು ಇದೇ ಜನ್ಮದಲ್ಲಿ ಅನ್ನುವಂತಹದ್ದು ಒಂದು ಶತಸಿದ್ಧವಾಗಿರ್ತಕ್ಕಂತಹ ವಾಕ್ಯ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲೂ ಹೇಳಿರ್ತಕ್ಕಂಥದ್ದು ಇದೇನೆ. ಅದು ಅದರ ಪ್ರಕಾರವಾಗಿ ನಾವು ಕರ್ಮವನ್ನು, ಒಳ್ಳೆಯ ಕರ್ಮವನ್ನು ಮಾಡಿದ್ದೇ ಆದರೆ ಒಳ್ಳೆಯ ಫಲಗಳು ಸಿಗುತ್ತೆ. ಇಲ್ಲದಿದ್ದರೆ ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯ ಫಲವೂ ನಮಗೆ ಸಿಗೋದ್ರ ಜೊತೆಗೆ ಪೂರ್ವ ಜನ್ಮದಲ್ಲಿ ಮಾಡಿದಂಥ ಕರ್ಮದ ಫಲವೂ ಸಹ ನಾವು ಈ ಜನ್ಮದಲ್ಲಿ ಅನುಭವಿಸಲೇಬೇಕು. ಸ್ನೇಹಿತರೆ ನಮಸ್ಕಾರ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಒತ್ತಿ. ಪ್ರತಿಯೊಬ್ಬರು ಬೆಳೆಸಿಕೊಳ್ಳಲೇಬೇಕಾದಂಥ ಐದು ಮುಖ್ಯ ಗುಣಗಳಂದರೆ ಸ್ವನಿಯಂತ್ರಣ, ಸ್ವಶುದ್ಧತೆ, ಮೌನ, ಸೌಮ್ಯತೆ ಮತ್ತು ಶಾಂತಿ. ಶಿಸ್ತುಬದ್ಧ ಜೀವನಕ್ಕಾಗಿ ಈ ಗುಣಗಳು ವ್ಯಕ್ತಿಗೆ ಅವಶ್ಯಕವಾಗಿ ಬೇಕೇ ಬೇಕು. ಸ್ವನಿಯಂತ್ರಣ ಅಂದರೆ ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು ಹೊಂದಿರಲೇಬೇಕು. ಸ್ವಶುದ್ಧತೆ ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ, ನೈತಿಕವಾಗಿ ಎಲ್ಲ ರೀತಿಯಲ್ಲಿ ಶುದ್ಧತೆಯನ್ನು ಹೊಂದತಕ್ಕಂಥದ್ದು. ಮೌನ, ಸಮಯಕ್ಕೆ ಅನುಗುಣವಾಗಿ ಮೌನವನ್ನು ಹೊಂದತಕ್ಕಂತಹ ಸಾಮರ್ಥ್ಯವನ್ನು ಪಡೆಯೋದು. ಎಲ್ಲ ಟೈಮಲ್ಲೂ ಸಹ ಮಾತಾಡ್ತಾ ಇರೋದಲ್ಲ, ಯಾವಾಗ ಮಾತಾಡಬೇಕು ಯಾವಾಗ ಮೌನವಾಗಿರಬೇಕು ಅನ್ನೋದರ ಸಂಪೂರ್ಣವಾದ ಅರಿವು ನಮಗಿರಲೇಬೇಕು. ಹಾಗೆಯೇ ಸೌಮ್ಯತೆ, ಸೌಮ್ಯತೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಜೊತೆಗೆ ಸೌಮ್ಯವಾಗಿ ವರ್ತಿಸೋದು ಬಹಳ ಮುಖ್ಯ. ಇನ್ನೊಂದು ಅತಿ ಮುಖ್ಯವಾದಂತಹ ಅಂಶ ಅಂದರೆ ಶಾಂತಿ. ಇದು ಜೀವನದಲ್ಲಿ ಅತಿ ಮುಖ್ಯವಾಗಿರೋದು, ಹಾಗೆ ಅವಿಭಾಜ್ಯ ಅಂಗನೂ ಹೌದು. ಶಾಂತಿಯನ್ನು ಹೊರತುಪಡಿಸಿ ನಾವು ಜೀವನ ನಡೆಸೋದೇ ಸಾಧ್ಯ ಆಗೋದಿಲ್ಲ. ಎಷ್ಟು ಶಾಂತಿಯುತವಾಗಿರ್ತೀವೋ ಅಷ್ಟು ಶಾಂತವಾಗಿ ಪ್ರಶಾಂತವಾಗಿ ನಮ್ಮ ಜೀವನ ನಡೆಯುತ್ತೆ. ಅಹಂಕಾರ ತೊರೆಯೋದು. ಅಹಂಕಾರವು ಮನುಷ್ಯನ ವಿನಾಶದ ರೂವಾರಿ. ಅಹಂಕಾರದಿಂದ ಮನುಷ್ಯನು ಅವನತಿಯತ್ತನೇ ಹೋಗ್ತಾನೆ. ಅವನು ಪ್ರಗತಿ ಕಾಣಲಿಕ್ಕೆ ಅಹಂಕಾರ ಬಿಡೋದೇ ಇಲ್ಲ. ಅತಿಯಾದಂತಹ ಪ್ರಗತಿಯನ್ನು ಹೊಂದಿದ ನಂತರಕ್ಕೆ ಬರ್ತಕ್ಕಂತಹ ಅಹಂಕಾರದಿಂದ ಅವನನ್ನು ಹಿಡಿಯೋದಕ್ಕೆ ಸಾಧ್ಯವೇ ಆಗ ಆಗೋದಿಲ್ಲ. ಅವಿರತವಾಗಿ ಅವನು ಬೇರೆಯವರನ್ನು ತುಂಬ ಹೀನವಾಗಿ ನೋಡ್ತಾ ಇರ್ತಾನೆ ಹಾಗೂ ತುಂಬ ಕೆಟ್ಟದಾಗಿ ಅವರನ್ನು ಆತಿಥ್ಯ ಮಾಡ್ತಾ ಇರ್ತಾನೆ. ಪ್ರತಿಯೊಬ್ಬರನ್ನು ಸಹ ತುಂಬ ನಿಕೃಷ್ಟವಾಗಿ ನೋಡ್ತಾ ಇರ್ತಾರೆ. ಈ ರೀತಿಯಲ್ಲಿ ಅಹಂಕಾರ ಇದೆಯಲ್ಲ, ಅದು ಮನುಷ್ಯನ ಅವನತಿಯನ್ನು ಪಡೀಲಿಕ್ಕೆ ಸಹಾಯ ಮಾಡುತ್ತೆ ಹೊರತು ಉನ್ನತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಳ್ಳೆತನವನ್ನು ಬೆಳೆಸ್ಕೊಳ್ಳೋದು. ಒಳ್ಳೆಯವರು ಮತ್ತು ಒಳ್ಳೆಯ ವಿಷಯಗಳೊಂದಿಗೆ ಸದಾ ಒಳ್ಳೆಯವರಾಗಿರಬೇಕು. ಕೆಟ್ಟವರೊಂದಿಗೆ ಎಂದೂ ಅವರಂತೆ ಇರಲೇಬಾರ್ದು. ವಜ್ರವನ್ನು ವಜ್ರದಿಂದ ಕತ್ತರಿಸ್ಬೋದು, ಆದರೆ ಕೆಸರನ್ನು ಕೆಸರಿನಿಂದಲೇ ಶುಚಿಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯತನ ಇದ್ದಲ್ಲಿ ಯಾವಾಗಲೂ ಒಳ್ಳೆಯತನವನ್ನೇ ನಾವು ಬೆಳೆಸಬೇಕು. ಒಳ್ಳೆಯವರೊಂದಿಗೇ ಸಹವಾಸವನ್ನು ಮಾಡೋದು ತುಂಬ ಒಳ್ಳೆಯದು.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಭವಿಷ್ಯವೂ ಕೂಡ ಅವನು ಮಾಡಿದ ಪೂರ್ವಜನ್ಮದ ಕರ್ಮಫಲಕ್ಕೆ ಅನುಗುಣವಾಗಿ ಇರುತ್ತೆ ಅನ್ನೋದು. ಆದರೆ ಭವಿಷ್ಯತ್ತನ್ನು ನಮಗೆ ಬದಲಾಯಿಸಲಿಕ್ಕೆ ಸಾಧ್ಯ ಆಗದೇ ಇರಬಹುದು ವ್ಯಕ್ತಿಗಳದ್ದು. ಆದರೆ ಅವರ ಸಮಯ ಸಂದರ್ಭದಲ್ಲಿ ಅವರಿಗೆ ಆಸರೆಯಾಗಿ, ಮುಂಚೂಣಿಯಾಗಿ, ಮಾರ್ಗದರ್ಶಕರಾಗಿ ನಿಲ್ಲೋದಕ್ಕೇನೂ ಕಷ್ಟ ಇಲ್ವಲ್ಲ, ಅದನ್ನೇ ನಾವು ಮಾಡಬಹುದು. ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಯಾವಾಗಲೂ ಸಹ. ವ್ಯಕ್ತಿಯ ಪೂರ್ವ ಕರ್ಮಫಲಕ್ಕೆ ಅನುಗುಣವಾಗಿ ಅವನ ಭವಿಷ್ಯ ನಿರ್ಧರಿಸಲ್ಪಟ್ಟಿರುತ್ತೆ. ಆದರೂ ಸಹ ಬದಲಾಯಿಸಲು ಆಗದೇ ಇದ್ದರೂ ಸಹ ಸಮಯ ಸಿಕ್ಕಾಗ ಅವರಿಗೆ ಸಹಾಯ ಮಾಡೋದು ಅಥವಾ ಅವರಿಗೆ ಸಾರಥಿಯಾಗಿ ಮುಂಚೂಣಿಯಲ್ಲಿ ನಿಲ್ಲೋದನ್ನು ನಾವು ರೂಢಿಸ್ಕೊಳ್ಳೇಬೇಕಾಗುತ್ತೆ. ಇದನ್ನು ತಪ್ಪಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ನಿಖರ, ಸ್ಪಷ್ಟ ಹಾಗೂ ಪರಿಣಾಮಕಾರಿಯಾದ ಭಾಷಣಕ್ಕೆ ಇದರಿಂದ ನೀವು ತಯಾರು ಮಾಡ್ಕೊಳ್ಬೋದು. ಪ್ರಾರಂಭದಲ್ಲಿ ಪೀಠಿಕೆಯನ್ನು, ನಂತರದಲ್ಲಿ ಉಪಸಂಹಾರಗಳನ್ನು ಸೇರಿಸ್ಕೊಂಡ್ಬಿಟ್ಟು ನೀವು ಈ ಭಾಷಣವನ್ನು ಮುಕ್ತಾಯಗೊಳಿಸಬಹುದು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ, ಆಲ್ ಬಟನನ್ನು ಒತ್ತಿ. ನಮಸ್ಕಾರ.